ಅಂಬುಧಿಯ ಮಡಕೆಯಲಿ ಹೊಂಬಿಸಿಲ ಕಿಟಕಿಯಲಿ ತುಂಬಿಕೊಳ್ಳುವ ಬಡವನೈಶ್ವರ್ಯದಂತೆ ಬೆಂಬದೊಳಗಮಿತ ಸತ್ತ್ವವ ಪಿಡಿದಿಡುವ ಭಕ್ತಿ ಯಿಂಬು ಕಿಂಚಿನ್ಮತಿಗೆ ಮಂಕುತಿಮ್ಮ. Mankutimmana ಕಗ್ಗದಲ್ಲಿನ ಈ ಸಾಲುಗಳು ಅತ್ಯಂತ ಆಳವಾದ ಆಧ್ಯಾತ್ಮಿಕ ಅರ್ಥವನ್ನು ಒಳಗೊಂಡಿದೆ. ಇದನ್ನು ಸರಳವಾಗಿ ಹೇಳುವುದಾದರೆ, ಮಂಕುತಿಮ್ಮನವರು ಭಕ್ತಿಯನ್ನು ಸಾಗರವನ್ನು ಒಂದು ಮಡಕೆಯಲ್ಲಿ ತುಂಬಿಕೊಳ್ಳುವ ಪ್ರಯತ್ನದಂತೆ ವಿವರಿಸಿದ್ದಾರೆ. ಅಂದರೆ ಅನಂತವಾದ ಬ್ರಹ್ಮವನ್ನು ಸೀಮಿತವಾದ ಮಾನವ ದೇಹದಲ್ಲಿ ಅನುಭವಿಸುವ ಪ್ರಯತ್ನ. ಅಂಬುಧಿ ಎಂದರೆ ಸಾಗರ, ಅನಂತವಾದ ಜಲರಾಶಿ, ಇದು ಬ್ರಹ್ಮವನ್ನು ಸೂಚಿಸುತ್ತದೆ. ಮಡಕೆ ಎಂದರೆ ಸೀಮಿತವಾದ ಪಾತ್ರೆ, ಇದು ಮಾನವ ದೇಹವನ್ನು ಸೂಚಿಸುತ್ತದೆ. ಹೊಂಬಿಸಿಲು, ಇದು ಸೂರ್ಯನ ಬೆಳಕು, ಇದು ಜ್ಞಾನವನ್ನು ಸೂಚಿಸುತ್ತದೆ. ಕಿಟಕಿ ಎಂದರೆ ಮನಸ್ಸು, ಇದು ಜ್ಞಾನವನ್ನು ಪ್ರವೇಶಿಸುವ ದ್ವಾರವಾಗಿದೆ. ಮಂಕುತಿಮ್ಮನವರು ಹೇಳುವಂತೆ, ಬಡವನು ತನ್ನ ಸಣ್ಣ ಮನೆಯಲ್ಲಿ ಸಾಗರವನ್ನು ತುಂಬಿಕೊಳ್ಳಲು ಪ್ರಯತ್ನಿಸುವಂತೆ, ನಾವು ನಮ್ಮ ಸೀಮಿತವಾದ ಜೀವನದಲ್ಲಿ ಅನಂತವಾದ ಬ್ರಹ್ಮವನ್ನು ಅನುಭವಿಸಲು ಪ್ರಯತ್ನಿಸುತ್ತೇವೆ. ನಮ್ಮ ಮನಸ್ಸು ಜ್ಞಾನದ ಬೆಳಕಿನಿಂದ ತುಂಬಿದಾಗ ನಾವು ಬ್ರಹ್ಮಾನಂದವನ್ನು ಅನುಭವಿಸಬಹುದು. ಮಂಕುತಿಮ್ಮನವರು ಭಕ್ತಿಯನ್ನು ಕೇವಲ ಒಂದು ಧಾರ್ಮಿಕ ಕ್ರಿಯೆಯಾಗಿ ನೋಡುವುದಿಲ್ಲ. ಅವರ ಪ್ರಕಾರ ಭಕ್ತಿ ಎಂದರೆ ಬ್ರಹ್ಮದೊಂದಿಗೆ ನಿರಂತರವಾದ ಸಂಬಂಧವನ್ನು ಹೊಂದುವುದು. ಇದು ಒಂದು ಆಂತರಿಕ ಪ್ರಕ್ರಿಯೆಯಾಗಿದ್ದು, ಇದರಲ್ಲಿ ವ್ಯಕ್ತಿಯು ತನ್ನ ಎಲ್ಲ ಸೀಮಿತತೆಗಳನ್ನು ಮೀರಿ ಬ್ರಹ್ಮದೊಂದಿಗೆ ಒಂದಾಗುತ್ತಾನೆ. Mankutimmana ಕಗ್ಗವು ಅತ್ಯಂತ ಸರಳವಾಗಿದ್ದು, ಸಾಮಾನ್ಯ ಜನರಿಗೂ ಅರ್ಥವಾಗುವಂತೆ ಇರುತ್ತವೆ. ಅವರ ಕಗ್ಗವು ಜೀವನದ ಎಲ್ಲ ಕ್ಷೇತ್ರಗಳಿಗೆ ಅನ್ವಯಿಸುತ್ತದೆ. ಅವರ ಕಗ್ಗವು ಎಲ್ಲ ಧರ್ಮಗಳು ಮತ್ತು ಜಾತಿಗಳ ಜನರಿಗೆ ಅನ್ವಯಿಸುತ್ತದೆ. ಮಂಕುತಿಮ್ಮನ ಕಗ್ಗವು ನಮಗೆ ಭಕ್ತಿಯ ಆಳವಾದ ಅರ್ಥವನ್ನು ಕಲಿಸುತ್ತವೆ. ಅವರ ಪ್ರಕಾರ ಭಕ್ತಿ ಎಂದರೆ ಕೇವಲ ಒಂದು ಧಾರ್ಮಿಕ ಕ್ರಿಯೆಯಲ್ಲ, ಬದಲಾಗಿ ಬ್ರಹ್ಮದೊಂದಿಗೆ ನಿರಂತರವಾದ ಸಂಬಂಧವನ್ನು ಹೊಂದುವುದು. ಅವರ ಕಗ್ಗವು ನಮಗೆ ಜೀವನದ ಎಲ್ಲ ಸಮಸ್ಯೆಗಳನ್ನು ಎದುರಿಸಲು ಶಕ್ತಿಯನ್ನು ನೀಡುತ್ತದೆ. ಮಂಕುತಿಮ್ಮನವರು ಭಕ್ತಿ ಮತ್ತು ಜ್ಞಾನವನ್ನು ಪರಸ್ಪರ ಪೂರಕವಾಗಿ ನೋಡುತ್ತಾರೆ. ಜ್ಞಾನವಿಲ್ಲದ ಭಕ್ತಿ ಎಂದರೆ ಕುರುಡು ಭಕ್ತಿ, ಅಂದರೆ ಭಕ್ತಿಯಿಲ್ಲದ ಜ್ಞಾನ ಶುಷ್ಕವಾಗಿರುತ್ತದೆ. ಮಂಕುತಿಮ್ಮನವರು ಕರ್ಮದ ಮಹತ್ವವನ್ನು ಸಹ ಒತ್ತಿ ಹೇಳುತ್ತಾರೆ. ನಾವು ನಮ್ಮ ಕರ್ಮಗಳನ್ನು ನಿಷ್ಕಾಮವಾಗಿ ಮಾಡಬೇಕು. ಅವರು ಸಮಾಜ ಸುಧಾರಣೆಯಲ್ಲಿ ಭಕ್ತಿಯ ಪಾತ್ರವನ್ನು ಸಹ ಒತ್ತಿ ಹೇಳುತ್ತಾರೆ. ನಾವು ನಮ್ಮ ಸುತ್ತಲಿನ ಜನರಿಗೆ ಸಹಾಯ ಮಾಡುವ ಮೂಲಕ ಬ್ರಹ್ಮಾನಂದವನ್ನು ಅನುಭವಿಸಬಹುದು. ಆಧುನಿಕ ಜಗತ್ತಿನಲ್ಲಿ ನಾವು ಎಲ್ಲ ಕಡೆಯಿಂದ ಒತ್ತಡಕ್ಕೆ ಒಳಗಾಗುತ್ತೇವೆ. ಈ ಸಂದರ್ಭದಲ್ಲಿ ಮಂಕುತಿಮ್ಮನ ಕಗ್ಗವು ನಮಗೆ ಶಾಂತಿ ಮತ್ತು ಸಮಾಧಾನವನ್ನು ನೀಡುತ್ತದೆ. ಅವರ ಕಗ್ಗವು ನಮಗೆ ಜೀವನದ ಉದ್ದೇಶವನ್ನು ಕಂಡುಕೊಳ್ಳಲು ಸಹಾಯ ಮಾಡುತ್ತದೆ.
Mankutimmana ಕಗ್ಗಗಳು ಅತ್ಯಂತ ಆಳವಾದ ಆಧ್ಯಾತ್ಮಿಕ ಅರ್ಥವನ್ನು ಒಳಗೊಂಡಿದೆ. ಅವರ ಕಗ್ಗವು ನಮಗೆ ಜೀವನದ ಎಲ್ಲಾ ಸಮಸ್ಯೆಗಳನ್ನು ಎದುರಿಸಲು ಶಕ್ತಿಯನ್ನು ನೀಡುತ್ತದೆ.